ಹಲೋ.
ಹಲೋ.
ಹೇಳಿ.
ಯೋಗೀಶ್ ಅಣ್ಣನಾ?
ಹೌದು.
ಆಶ್ರಮದ?
ಹೌದು.
ನಾನು ಸುಳ್ಯ ಸೈಡ್ ಅಣ್ಣ, ನಮ್ಮ ಮನೆ. ನಿಮ್ಮ ಮೊಬೈಲಲ್ಲಿ ನೋಡಿ ನನಗೆ ನಿಮ್ಮ ಹತ್ರ ಮಾತಾಡಬೇಕು ತಾಯಿತು.
ಹಾಂ ಹಾಂ ಹಾಂ.
ಅಯ್ಯೋ ದೇವರೇ, ನಿಮ್ಮಂಥ ಮನುಷ್ಯ ಪ್ರಪಂಚದಲ್ಲೇ ಇರಲಿಕ್ಕಿಲ್ಲ. ನಾನು ಸುಮ್ಮನೆ ಟ್ರೈ ಮಾಡಿದ್ದು.
ಎಲ್ಲಿ? ಹಾಂ ಹಾಂ.
ನಮ್ಮದು ಕಲ್ಮಕಾರು ಮನೆ, ಸುಳ್ಯ ಸೈಡು ಬರ್ತದೆ.
ಸುಳ್ಯ.
ಸುಳ್ಯದಿಂದ ಮುಂದುಗಡೆ ಕಲ್ಮಕಾರು ಅಂತೇಳಿ.
ಹಾಂ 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 ಹಾಂ. ಹೇಳಿ ಅಮ್ಮ.
ಮೊಬೈಲಲ್ಲಿ ನೋಡಿ ಅಣ್ಣ, ನಿಮ್ಮ ನೋಡಿ ನಾನು ಎಷ್ಟೋ ರಾತ್ರಿ ಎಲ್ಲ ಕಣ್ಣು ನೀರು ಹಾಕಿದ್ದೇನೆ.
ಹಾಂ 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 ಹಾಂ.
ಹಾಗೆ ನಿಮ್ಮ ಮಿಸ್ಸಸ್ನ ನಿಮ್ಮನ್ನು ನೋಡಿ ನಾನು ಬೇಜಾರದಿಂದ ಕಾಲ್ ಮಾಡಿದ್ದು. ನೋಡ ಸಿಕ್ಕಿದರೆ ಫೋನ್ ನಂಬರ್ ಬರೆದಿಟ್ಟುಕೊಂಡಿದ್ದೆ.
ಹಾಂ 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 ಹಾಂ.
ಹಾಗೆ ಸಿಕ್ಕಿದರೆ ಒಂದು ಸಲ ಮಾತಾಡುವ ಅಂತ ಬೇಜಾರಾಗಿ ಮಾಡಿದ್ದು ಸುಮ್ಮನೆ.
ಹೌದಾ, ಚೆನ್ನಾಗಿದ್ದೀರಮ್ಮ?
ಚೆನ್ನಾಗಿದ್ದೇನೆ. ನಮ್ಮ ಮನೆಗೆ ಒಂದು ಸಲ ಬನ್ನಿ ಅಣ್ಣ ನೀವು.
ಆಯ್ತಮ್ಮ, ಖಂಡಿತ ಬರ್ತೀನಿ.
ಬನ್ನಿ. ನನಗೆ ನೀವು ದೇವರಾಗಿ ಆಗಿದ್ದೀರಿ. ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ನಿಮ್ಮನ್ನು ಗೊತ್ತಿಲ್ಲ. ನಾನು ಮೊಬೈಲಲ್ಲಿ ನೋಡಿ ಈಗಲೂ ನೋಡಿದೆ, ನನಗೆ ನಿಮ್ಮ ನೆನೆಸಿದರೆ ಕಣ್ಣು ನೀರು ಬರ್ತದೆ.
ಹಾಂ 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 ಹಾಂ.
ಎಷ್ಟು ಇದು ಮಾಡ್ತೀರಿ ದೇವರೇ, ಒಳ್ಳೇದು ಮಾಡಲಿ. ಮಕ್ಕಳು ಇದ್ದಾರೆ ಅಣ್ಣ?
ಅಣ್ಣ ಅಮ್ಮ, ಹಾಂ, ಇಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು.
ಹೌದಾ?
ಹಾಂ.
ಅಪ್ಪ ಅಮ್ಮ
ಅಪ್ಪ ಅಮ್ಮ ಇದ್ದಾರಮ್ಮ.
ಇದ್ದಾರಾ?
ಹೌದು, ಇದ್ದಾರೆ.
ನೀವು ಬನ್ನಿ ನಮ್ಮ ಹತ್ರ ಒಂದು ಸಲ. ನನಗೆ ಮನುಷ್ಯರಂದರೆ ಭಾರಿ ಪ್ರೀತಿ. ನನಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದಾರೆ.
ಹಾಂ ಹಾಂ ಹಾಂ.
ನಮ್ಮ ಊರು ನೋಡಲಿಕ್ಕೆ ಒಂದು ಸಲ ಬನ್ನಿ. ನಿಮ್ಮ ನೆನಪಾಗುವಾಗ ನಾನು ಕಾಲ್ ಮಾಡ್ತೇನೆ. ಈ ನಂಬರ ನೋಡಿ ತೆಗೀರಿ ಆಯಿತಾ?
ಆಯ್ತು ಆಯ್ತಮ್ಮ, ಆಯ್ತಮ್ಮ.
ಆಯಿತು, ನಾನು ಯಾವಾಗಲೂ ನೋಡ್ತೇನೆ.
ಧನ್ಯವಾದ ಧನ್ಯವಾದ.
ಈಗ ನೋಡಿದೆ, ಒಂದು ಗರ್ಭಿಣಿ ಹೆಂಗಸು ಬಂದಿದ್ದಾರೆ ಅಲ್ಲ?
ಹೌದೌದೌದೌದು.
ನೋಡಿದೆ ನಾನು ಬೇಜಾರದಿಂದ. ನಿಮ್ಮ ನೋಡಿದರೆ ನನಗೇನೋ ಬೇಜಾರಾಗ್ತದೆ. ಅಕ್ಕನೂ ಭಾರಿ ಪಾಪ, ನಿಮಗೆ ಹೊಂದಿಕೊಂಡೇ ಇದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಇರೋರು ಪ್ರಪಂಚದಲ್ಲಿ ಯಾರೂ ಇಲ್ಲ ಅಣ್ಣ ಈಗ.
ಹೌದೌದಮ್ಮ, ಹೌದಮ್ಮ.
ಇದು ಇದು ನಾವು ಸಾಕುವಾಗ ಮಾತ್ರ ಮಕ್ಕಳಿಗೆ ಜ್ಞಾನ, ಮತ್ತು ಈಗಿನ ಮಕ್ಕಳೆಲ್ಲ ಪರಿಸ್ಥಿತಿ ಭಾರಿ ಕಷ್ಟ.
ಹೌದು ಹೌದು ಹೌದು.
ಹಾಗೆ ನಾನು ಯಾವಾಗಾದರೂ ನಿಮ್ಮನ್ನು, ನಿಮಗೆ ರಜೆ ಅಂತೇಳಿ ಇಲ್ಲ ಅಣ್ಣ?
<laughs> 365 ದಿನನೂ ಕೆಲಸ ಮಾಡ್ಬೇಕಮ್ಮ ನಾವು.
ನಾನು ಅದೇ ಈಗ ಜ್ಞಾನ ಮಾಡಿದೆ, ಫೋನು ತೆಗಿ.
ರಜೆ ಒಂದೇ ಇರೋದು ಮೇಲೆ ಹೋದ್ಮೇಲೆ.
ಅಯ್ಯೋ, ಅದು ಹೋಗುದು ಬೇಡ.
<laughs>
ಇಂಥ ಮನುಷ್ಯರು ಇರಲಿಕ್ಕಿಲ್ಲ. ನಿಮ್ಮ ದೇವರ ಆಶೀರ್ವಾದ ಉಂಟು. ನನಗೆ 60 ವರ್ಷ ಅಂದ ಮೇಲೆ ಆಗಿದೆ.
ಹಾಂ
ನಾವು ಚೆನ್ನಾಗಿ ಇದ್ದೇನೆ. ಮಕ್ಕಳು ಮರಿಗಳು ಎಲ್ಲ, 3 ಮಕ್ಕಳು, ಒಂದು ಹೆಣ್ಣು ಮಗು ಕೊಟ್ಟಾಗಿದೆ.
ಹಾಂ.
25 ವರ್ಷ ಆಯಿತು. ಮತ್ತು ಮೊಮ್ಮಕ್ಕಳು ಅವರು ಇವರೆಲ್ಲ ಎಲ್ಲ ಆ ಕಡೆ ಈ ಕಡೆ ಹೊರಗಡೆ ಕೆಲಸ ಜಾಬು ಎಲ್ಲ ಹೋಗ್ಕೊಂಡಿದ್ದಾರೆ. ಮನೆಗೆ ಬರ್ತಾರೆ ಕತ್ತಲೆಗೆ.
ಓಕೆ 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 ಅಮ್ಮ, ಒಳ್ಳೇದಾಗಲಿ.
ಕಾಲ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದ.
ಆಯ್ತು ಆಯಿತು ಆಯಿತು.
ಒಳ್ಳೇದಾಗ್ಲಿ, ನಿಮ್ಮ ಆಶೀರ್ವಾದ ಇರಲಿ.
ನಾನೊಂದು ನಂಬರ ಉಂಟು.
ಹ್ಞೂ,
ನಾನು ನಿಮ್ಮ ನೋಡುವಾಗ ಮಾತ್ರ ನಿಮಗೆ ಟೈಮು ಯಾವಾಗಲೂ ಇರುವುದಿಲ್ಲ, ಯಾವಾಗಾರು ಒಂದು ಸಲ ಫೋನ್ ಮಾಡ್ತೇನೆ.
ಮಾಡಿ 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 ಅಮ್ಮ, ಮಾಡಿ ಅಮ್ಮ. ಹಾಂ, ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಣ್ಣ, ಆಯಿತು ಆಯಿತು ಆಯಿತು. ದೇವರು ನಿಮ್ಮನ್ನು ಹಾಳು ಮಾಡಲಿಕ್ಕಿಲ್ಲ, ಭಾರಿ ಸಂತೋಷ ಆಗ್ತದೆ. ಯಾವ ಇದರಲ್ಲಿ ಕೂಡ ನಾನು ಇಂಥ ಮನುಷ್ಯರ ನೋಡಲಿಲ್ಲ. ನಿಮ್ಮ ಮುಖ ಲಕ್ಷಣ, ನಿಮ್ಮ ಪ್ರೀತಿ ನನಗೆ ಭಾರಿ ಒಂದು ಖುಷಿಯಾಗಿದೆ ಅಣ್ಣ.
Thank you, thank you. ದೂರದಿಂದನೇ ಅಷ್ಟೆಲ್ಲ ವೀಕ್ಷಣೆ ಮಾಡಿ ನನಗೆ ಆಶೀರ್ವಾದ ಮಾಡಿದ್ದೀರಲ್ಲ, ಧನ್ಯವಾದ.
ಆಶೀರ್ವಾದ ನಾನು ಯಾವುದು ಹೇಳಿದರೂ ಏನೂ ಆಗುವುದಿಲ್ಲ. ಮನುಷ್ಯರೊಂದು ಭಿಕ್ಷುಕರು ಬಂದರೂ ನನಗೆ ಆಶೀರ್ವಾದ ಕೊಟ್ಟು ಹೋಗ್ತಾರೆ.
<laughs>
ನೀವು ಒಳ್ಳೆಯದಾಗಿ, ನಿಮ್ಮ ಹಾಗೆ ನೋಡೋರು ಯಾರೂ ಇಲ್ಲ, ಇಷ್ಟು ಪ್ರೀತಿಸುತ್ತೀರಲ್ಲ ಅಂತ. ನೀವು ಜಸ್ಟ್ ಒಂದು ಸಲ ಯಾರನ್ನಾರು ಮಾಡಿ ನಮ್ಮ ಮನೆಗೆ ಬಂದೇ ಬರಬೇಕು.
ಆಯಿತು, ಬರ್ತೀನಮ್ಮ, ಬರ್ತೀನಿ.
ಬನ್ನಿ, ಇಬ್ಬರು ಬಂದು ನಾನು ಕಾಲ್ ಮಾಡಿದ್ದಕ್ಕೆ ಜಸ್ಟ್ ಬಂದು ಹೋಗಿ. ನಿಮ್ಮ ಕಷ್ಟ ನೋಡಿದರೆ ನನಗೆ ಬೇಜಾರ ಉಂಟು.
ಹಾಂ ಹಾಂ ಹಾಂ
ಹಾಗೆ ಕರೆಯವರು ಯಾರೂ ಇಲ್ಲ ನೋಡಿ, ಯಾವ ಊರ ಎಲ್ಲಿಯ ಏನೋ ನನಗೆ ಮೊಬೈಲಲ್ಲಿ ನೋಡಿ ನನಗೆ, ನಾನು ರಾತ್ರಿ ನೋಡ್ತೇನೆ, ನನಗೂ ಕೆಲಸ ಇರ್ತದೆ.
ಹಾಂ ಹಾಂ ಹಾಂ
ಈಗೆಲ್ಲ ಸ್ವಲ್ಪ ಕೆಲಸ ಮಾಡಿ ನೋಡಿದ್ದೆ. ಆವಾಗ ನನಗೆ ಒಂದು ಸಲ ಕಾಲ್ ಮಾಡ್ತೇನೆ, ಪಾಪ ಮಾತಾಡಲಿಕ್ಕೆ ಆಗಲಿಕ್ಕಿಲ್ಲ, ಆದರೂ ಮಾಡ್ತೇನೆ ಅಂತೇಳಿ ಮಾಡಿದ್ದೆ.
ಹಾಂ. ಆಯ್ತಮ್ಮ, ಆಯ್ತಮ್ಮ, ಖಂಡಿತ ನಾನು ಬರ್ತೇನೆ ಆ ಕಡೆ ಬಂದಾಗ.
ಆಯ್ತು, ಬನ್ನಿ ಬನ್ನಿ ಅಣ್ಣ, ಬನ್ನಿ.
ಹಾಂ, ಧನ್ಯವಾದ, ಧನ್ಯವಾದ.
ಆಯಿತು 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 ಅಣ್ಣ.
ಶನೇಶ್ವರ ಒಳ್ಳೇದು ಮಾಡಲಿ.